ಋಗ್ವೇದ ಕಾಲ ಕಾಲದಲ್ಲಿ ಹೋತೃ ಅಥವಾ ಹೋತ್ರ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಆಪ್ಷನ್ಸ್ಗಳು ಯಾವ ಥರ ಇದಾವೆ ನೋಡ್ರಿ. ಯುದ್ಧ ಮಾಡುವ ರಾಜ, ಸಹಾಯ ಮಾಡುವ ಮಂತ್ರಿ, ಯಜ್ಞಗಳನ್ನು ನಡೆಸಿಕೊಳ್ಳುವ ಪುರೋಹಿತ, ನೆಕ್ಸ್ಟ್ ನೃತ್ಯ ಮಾಡುವ ರಾಣಿ. ಹಾಗಾದರೆ ಋಗ್ವೇದ ಋಗ್ವೇದ ಅನ್ನೋದು ಇದು ಪ್ರಪಂಚದಲ್ಲಿ ಅತ್ಯಂತ ಹಳೆಯದಾದ ವೇದ ಅಂತ ಹೇಳ್ತೀವಿ. ವೇದಗಳು ಒಟ್ಟು ನಾಲ್ಕು: ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ ಅಂತ ಹೇಳಿ. ಹೌದಾ? ಅದರ ಒಳಗಡೆ ಋಗ್ವೇದ ಒಳಗಡೆ ಅತ್ಯಂತ ಇದು ಹೋತೃ ಅಂದರೆ ಏನಪ್ಪಾ ಅಂತೇಳಿ ನೋಡಿದಾಗ ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪಾ ಅಂದ್ರೆ ಯಜ್ಞ ಯಾಗಾದಿಗಳನ್ನು ತಿಳಿಸುವಂಥ ಯೋ ಯಾವಪ್ಪ ಅಂದ್ರೆ ವೇದ ಅಂದ್ರೆ ಯಜುರ್ವೇದ ಅಂತ ಹೇಳಿ ಕರಿತೀವಿ. ಅಂತ ಯಜ್ಞಗಳನ್ನು ನಡೆಸಿಕೊಡುವಂಥ ಪುರೋಹಿತನನ್ನ ಅಲ್ಲಿ ಹೋತ್ರ ಅಂತೇಳಿ ಕರಿತಾ ಇದ್ರು. ಮಾಟ ಮಂತ್ರದ ಬಗ್ಗೆ ತಿಳಿಸುವಂಥ ವೇದ ಅಂದ್ರೆ ಅದು ಅಥರ್ವ ವೇದವಾಗಿತ್ತು. ಸಂಗೀತದ ಬಗ್ಗೆ ತಿಳಿಸುವ ವೇದಪ್ಪ ಅಂದ್ರೆ ಅದು ಸಾಮವೇದ ಆಗಿತ್ತು. ಅತ್ಯಂತ ಹಳೆಯದಾದ ವೇದ ಋಗ್ವೇದ ಆಗಿತ್ತು.